ನೀವು ನೋಡ್ತಾ ಇದ್ದೀರಾ Mind It Media, ನಾನ್ Sameena. Sandalwood salaga, Sandalwood cobra, Sandalwood ಕರಿಚಿರತೆ, Sandalwood Bhima ಅಂತೆಲ್ಲ ಕರೆಸಿಕೊಳ್ಳೋ ದುನಿಯಾ ವಿಜಯ್ ಕುಮಾರ್ ನೋಡೋಕೆ ಎಷ್ಟು ರಫ್ ಆ್ಯಂಡ್ ಟಫ್ ಅನಿಸ್ತಾರೋ ಮನಸ್ಸು ಮಾತ್ರ ಅಷ್ಟೇ ಮೃದು. ಹಾಗಾಗಿನೇ ತಾವೇ ನಟಿಸಿ ನಿರ್ದೇಶಿಸಿದ್ದ ಭೀಮಾ ಸಿನಿಮಾ ರಿಲೀಸ್ ಆದಾಗ ದುನಿಯಾ ವಿಜಯ್ ಒಂದಷ್ಟು ಕೈದಿಗಳಿಗೆ ಶ್ಯೂರಿಟಿ ಕೊಟ್ಟು ಬಿಡುಗಡೆಗೊಳಿಸಿದ್ರು. ಆರೋಪಿಗಳ ಕುಟುಂಬದವರು ಬಂದು ಕೇಳ್ಕೊಂಡಿದ್ಕೆ ಬಹುಶಃ ಇವರಿಗೆಲ್ಲ ಮನಪರಿವರ್ತನೆ ಆಗಿರುತ್ತೆ, ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂತ ಅಂದ್ಕೊಂಡು ಸುಮಾರು ಹತ್ತು ಜನರನ್ನ ಬಿಡುಗಡೆಗೊಳಿಸಿದ್ರು. ಆದರೆ ಜೈಲಿಂದ ಹೊರಬಂದ ಕೆಲವೇ ದಿನಗಳಲ್ಲಿ ಇಲ್ಲೊಬ್ಬ ಆರೋಪಿ ಮತ್ತದೇ ತಪ್ಪು ಮಾಡಿದ್ದಾನೆ. ಕ್ಷುಲ್ಲಕ ಕಾರಣಕ್ಕೆ ಇಬ್ಬರ ಕೊಲೆ ಮಾಡಿ ಮತ್ತೆ ಜೈಲು ಪಾಲಾಗಿದ್ದಾನೆ. ವಿಷಯ ಏನಂದ್ರೆ, ಅತ್ಯಾಚಾರ ಕೇಸ್ ಒಂದರಲ್ಲಿ ಈ ಆರೋಪಿ ಸುರೇಶ್ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದ. ಹತ್ತು ವರ್ಷದ ಜೈಲು ಶಿಕ್ಷೆ ಮುಗಿದ್ರೂ, ಬಿಡುಗಡೆ ಅವಧಿ ಮುಗಿದ್ರೂ ಹಣ ಕಟ್ಟೋಕಾಗದೆ ಒಂದೂವರೆ ವರ್ಷದಿಂದ ಇವನಿಗೆ ಇವರ ಕುಟುಂಬದವರಾಗ್ಲಿ ಗೆಳೆಯರಾಗ್ಲಿ ಯಾರೂ ಕೂಡ ಶ್ಯೂರಿಟಿ ಕೊಟ್ಟು ಬಿಡಿಸಿರ್ಲಿಲ್ಲ. ಒಳಗಡೆನೇ ಇರ್ಲಿ ಅಂತಾನೋ ಏನೋ, ಯಾಕಂದ್ರೆ ಹೊರಗಡೆ ಬಂದ್ರೆ ಮತ್ತೆ ಇವನು ಇಂಥ ಕೆಲಸ ಮಾಡ್ತಾನೆ ಅಂತಾನೋ ಏನೋ ಗೊತ್ತಿಲ್ಲ. ಬಸ್ ಸರ್ವಿಸ್ ಶೆಡ್ ಒಂದರಲ್ಲಿ ಕೆಲಸ ಮಾಡ್ತಿದ್ದ ಆರೋಪಿ ಸುರೇಶ್ ಅದೊಂದು ದಿನ ವಿಪರೀತ ಕುಡ್ದಿದ್ನಂತೆ. ಜೊತೆಗಿದ್ದ ಐವತ್ತೈದು ವರ್ಷದ ನಾಗೇಶ್ ಮತ್ತು ಐವತ್ತು ವರ್ಷದ ಮಂಜುನಾಥ್ ಇವನನ್ನ ಕಳ್ಳ ಕಳ್ಳ ಜೈಲಿಂದ ಬಂದವನು ಅಂತ ರೇಗಿಸ್ತಾ ಇದ್ರಂತೆ. ಇದರಿಂದ ಕುಪಿತಗೊಂಡ ಸುರೇಶ್ ರಾಡ್ನಿಂದ ಹೊಡೆದು ಇಬ್ಬರನ್ನು ಕೊಲೆ ಮಾಡಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಕುಡಿದ ನಶೆಯಲ್ಲಿ ಗಲಾಟೆ ಮಾಡಿಕೊಂಡು ರಾಡ್ನಿಂದ ತಲೆಗೆ ಹೊಡೆದು ಇಬ್ಬರ ಹತ್ಯೆ ಮಾಡಿದ್ದಾನೆ ಎನ್ನಲಾಗಿದೆ. ಪಾಪ ದುನಿಯಾ ವಿಜಿ ಕಷ್ಟಪಟ್ಟು ದುಡಿದ ತಮ್ಮ ದುಡ್ಡು ಖರ್ಚು ಮಾಡಿ ಇವನನ್ನ ರಿಲೀಸ್ ಮಾಡಿಸಿದ್ರು. ಅಷ್ಟೂ ಕೃತಜ್ಞತೆ ಇಲ್ಲದ ಈ ಸುರೇಶ್ ಮತ್ತೆ ಡಬಲ್ ಮರ್ಡರ್ ಮಾಡಿ ಮತ್ತೆ ಜೈಲು ಸೇರಿದ್ದಾನೆ. ಏನೋ ಒಳ್ಳೇದಾಗ್ಲಿ, ಕೆಲಸ ಮಾಡಿಕೊಂಡು ಜೀವನ ಕಟ್ಕೊಳ್ಳಿ ಅಂತ ಒಂದೊಳ್ಳೆ ಉದ್ದೇಶದಿಂದ ವಿಜಯ್ ಬಿಡುಗಡೆಗೊಳಿಸಿದ್ರೆ, ಆದರೆ ಈ ಆರೋಪಿ ಮತ್ತೆ ಅಂಥದ್ದೇ ಕೆಲಸ ಮಾಡಿದ್ದಾನೆ. ಇದರಿಂದಾಗಿ ದುನಿಯಾ ವಿಜಯ್ ಅವರ ಆಶಯವನ್ನೇ ವ್ಯರ್ಥ ಮಾಡಿದ್ದಾನೆ. ಈ ಹಿಂದಿನ ಕೇಸ್ ಏನು ಅಂತ ನೋಡೋದಾದ್ರೆ, ಆರೋಪಿ ಸುರೇಶ್ ವಿರುದ್ಧ ಈ ಹಿಂದೆ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರ ಕೇಸ್ ದಾಖಲಾಗಿತ್ತು. ಈ ಆರೋಪಿ ಸುರೇಶ್ ಜನವರಿಯಲ್ಲಿ ಜೈಲಿಂದ ರಿಲೀಸ್ ಆಗಿ ಮಾರ್ಕೆಟ್ನಲ್ಲಿ ಕೊತ್ತಂಬರಿ ಸೊಪ್ಪು ಮಾರು ಕೆಲಸ ಮಾಡ್ತಿದ್ದ. ಆ ಬಳಿಕ ಸಿಂಗಹಳ್ಳಿಯ ಬಳಿ ಬಸ್ ಸರ್ವಿಸ್ ಕೆಲಸಕ್ಕೆ ಸೇರಿದ್ದ. ಬಾಗಲೂರಿನಲ್ಲಿ ಕೊಲೆ ಮಾಡಿದ ಬಳಿಕ ಮೂವತ್ತೈದು ಕಿಲೋಮೀಟರ್ ನಡ್ಕೊಂಡೇ ಮಾರ್ಕೆಟ್ಗೆ ಬಂದಿದ್ದ. ಈತನ ಫೋಟೋ ಆಗಲಿ ಇವನ ಬಳಿ ಫೋನ್ ಆಗಲಿ ಇರಲಿಲ್ಲ. ಮಾರ್ಕೆಟ್ನಲ್ಲಿ ಕೆಲಸ ಮಾಡ್ತಿದ್ದ ಅನ್ನೋ ಊಹೆ ಮೇಲೆ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಇದೀಗ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾಗೇಶ್ ಮತ್ತು ಮಂಜುನಾಥ್ ಅನ್ನೋರ್ದು ಇಬ್ಬರದ್ದು ಮರ್ಡರ್ ಆಗಿದೆ. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ crime number three nought three ಪ್ರಕಾರ ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅಕ್ಯೂಸ್ಡು ಮತ್ತು ಮರ್ಡರ್ ಕಾರಣ, ಕೊಲೆಗೆ ಕಾರಣ ಪತ್ತೆ ಹಚ್ತಿದ್ದೀವಿ. ತನಿಖೆ ಮುಂದುವರೆದಿದೆ.
ಸರ್, ಗೊತ್ತಿರೋನೇ ಮಾಡಿದಾರ ಏನು?
ಆ, ಇಲ್ಲಿ ಏನ್ ಕೆಲಸ ಮತ್ತೆ ಇವರು ಎಲ್ಲನವರು?
ಇವರು ಒಬ್ಬರು ಕಳೆದ ನಾಲ್ಕು ತಿಂಗಳಿಂದ ಕೆಲಸ ಮಾಡ್ತಾಯಿದ್ರು. ಇನ್ನೊಬ್ಬ ಡಿಸೀಸ್ಡ್ ಬಂದ್ಬಿಟ್ಟು ಕಳೆದ ಎರಡು ವರ್ಷದಿಂದ ಕೆಲಸ ಮಾಡ್ತಾರೆ. ಇದು ಎಸ್ ಆರ್ ಎಸ್ ಬಸ್ ಅವ್ರದ್ದು ಒಂದು ವರ್ಕ್ಶಾಪು ಕಮ್ ಪಾರ್ಕಿಂಗ್ ಏರಿಯಾ ಇದೆ. ಪಾರ್ಕಿಂಗ್ ಏರಿಯಾದಲ್ಲಿ ಇವ್ರು ಕೆಲಸ ಮಾಡ್ತಿದ್ರು.
ಕೊಲೆ
ಎಲ್ಲನವರು ಸರ್ ಇವರು? ಎಲ್ಲನವರು ಇವರು ಸತ್ತೋದವರು?
ಮೂಲತಃ
ಒಬ್ಬರು ಮೂಲತಃ ಮಂಡ್ಯ ಜಿಲ್ಲೆಯವರು, ಇನ್ನೊಬ್ಬರು ರಾಮನಗರ.
ಕ್ರೈಮ್ ಸೀನ್ ನೋಡಿದಾಗ ಈ ಥರ
ಅದು ತನಿಖೆ ನಡೀತಾ ಇದೆ.
ಅನಿಸ್ತಾ ಇದೆ ಸರ್.
ತನಿಖೆ ಮುಗಿದ್ಮೇಲೆ ಗೊತ್ತಾಗುತ್ತೆ.
ಜೊತೆಲಿ ಇದ್ದವರಲ್ಲ.
ಕೊಲೆ ರಾಡಿನ ಹೊಡೆದು ಪತ್ತೆ.
ಹತ್ಯೆಗೀಡಾದ ನಾಗೇಶ್ ಮತ್ತು ಮಂಜುನಾಥ್ ಅವರು ಕುಡಿದ ಮತ್ತಿನಲ್ಲಿ ಆರೋಪಿ ಸುರೇಶ್ಗೆ ಬಾಯಿಗೆ ಬಂದಂತೆ ಬೈತಾ ಇದ್ರಂತೆ. ನೀನ್ ಕಳ್ಳ, ನೀನ್ ಕಳ್ಳ, ನಿನ್ ಮೇಲೆ ಕೇಸ್ಗಳಿವೆ ಅಂತ ಯಾವಾಗ್ಲೂ ಟೀಕಿಸ್ತಾ ಇದ್ರಂತೆ. ಶುಕ್ರವಾರ ರಾತ್ರಿ ಕೂಡ ಈ ನಾಗೇಶ್ ಮತ್ತು ಮಂಜುನಾಥ್ ಕುಡ್ದು ನಿಂದಿಸೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಆರೋಪಿ ಸುರೇಶ್ಗೆ ಎಲ್ಲಿತ್ತೋ ಕೋಪ, ಇಬ್ಬರನ್ನು ರಾಡ್ನಿಂದ ಹೊಡೆದು ಕೊಲೆ ಮಾಡಿ ಪರಾರಿಯಾಗಿದ್ನಂತೆ.
ಹೇಳಮ್ಮ. ಸಿಂಗಳ್ಳಿ
ಬೆಂಗಳೂರು ಉತ್ತರ ತಾಲೂಕಿನ ಸಿಂಗಹಳ್ಳಿ ಗ್ರಾಮದ ಬಳಿ ಇರುವ ಎಸ್ ಆರ್ ಎಸ್ ಟ್ರಾವೆಲ್ಸ್ನ ಪಾರ್ಕಿಂಗ್ ಶೆಡ್ನಲ್ಲಿ ಈ ಕೊಲೆ ನಡೆದಿತ್ತು.
ಸಿಂಗಳ್ಳಿ ಸಿಂಗಳ್ಳಿ. ಏ, ಕೇಳಿಸಲ್ಲ ಅಣ್ಣ.
ಈ ಮೂವರು ಬಸ್ಗಳ ಸರ್ವಿಸ್ ಕೆಲಸ ಮಾಡ್ತಾ ಇದ್ರು. ಈ ಬಗ್ಗೆ ಬಾಗಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು.
ಹಲೋ.
ಒಟ್ನಲ್ಲಿ ಒಂದೊಳ್ಳೆ ಉದ್ದೇಶಕ್ಕೋಸ್ಕರ ಒಳ್ಳೆ ದೃಷ್ಟಿಯಿಂದ Duniya viji ಶ್ಯೂರಿಟಿ ಕೊಟ್ಟು ಬಿಡುಗಡೆಗೊಳಿಸಿದ್ರು.
ಹಾಂ.
ಆದರೆ ಈತನಿಗೆ ಸಭ್ಯ ಸಮಾಜದಲ್ಲಿ ಬದುಕೋಕೆ ಬರಲಿಲ್ಲ ಅಷ್ಟೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.